ಸಿದ್ದಗಂಗಾ ಮಠದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳಿಗೆ ಪಾದಪೂಜೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬಸವ ಮಾರ್ಗ ಫೌಂಡೇಶನ್ ವತಿಯಿಂದ ಮೈಸೂರಿನ ಹೆಬ್ಬಾಳ್ ರಿಂಗ್ ರಸ್ತೆಯಲ್ಲಿರುವ ಬಸವ ಮಾರ್ಗ ವ್ಯಸನ ಮುಕ್ತ ಕೇಂದ್ರದಲ್ಲಿ ಪಾದಪೂಜೆ ಮಾಡಿದ ಬಸವ ಮಾರ್ಗ ಸಂಸ್ಥೆಯ ಸಂಸ್ಥಾಪಕ ಎಸ್ ಬಸವರಾಜು. ಪಾದಪೂಜೆ ಬಳಿಕ ಸಂಸ್ಥೆಯ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಶ್ರೀಗಳಿಂದ ಶಿಬಿರಾರ್ಥಿಗಳು ಹಾಗೂ ಸಾರ್ವಜನಿಕರಿಗೆ ಧಾರ್ಮಿಕ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಸಿದ್ದಗಂಗಾ ಮಠದ ಪರಮಪೂಜ್ಯ ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿ, ಬೇಬಿ ಬೆಟ್ಟದ ಪರಮಪೂಜ್ಯ ಶ್ರೀ ಶಿವಬಸವ ಸ್ವಾಮೀಜಿ, ಬೇಬಿ ಬೆಟ್ಟ, ವಿಜಯಪುರದ ಸದಾಶಿವ ಸ್ವಾಮೀಜಿ, ಕಾಯಕಯೋಗಿ ಪತ್ರಿಕೆ ಸಂಪಾದಕ ಶಿವಕುಮಾರ್, ಮಂಡ್ಯ ಜಿಲ್ಲೆಯ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಎಂಎಸ್ ಮಂಜುನಾಥ್, ಮದ್ದೂರು ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷ ಶಿವಲಿಂಗಪ್ಪ ಭಾಗಿಯಾಗಿದ್ದರು.
ಪರಾನಂದ ಚಿದ್ರೂಪ ಹೃದ್ಯಾನ ದೀಪ ನಿರಾಧಾರ ನಿರ್ಲೇಪ ಸತ್ಯಸ್ವರೂಪ ಪರಂಧಾಮ ನಿಷ್ಕಾಮ ಲೋಕಾಭಿರಾಮ ನಿರಾಕಾರ ಸಾಕಾರ ಮಾಂ ಪಾಹಿ ಪಾಹಿ. ಸ್ತುತ್ಯ ಇಂದ್ರಾದಿಸೇವ್ಯಂ ಪರಬ್ರಹ್ಮ ನಿತ್ಯಾತ್ಮ ನಿತ್ಯಂ.
ಉಗ್ರಾಯ ನಮಃ, ಓಂ ಕಪಾಲಿನೇ ನಮಃ, ಓಂ ಕಾಮಾರಯೇ ನಮಃ, ಓಂ ಅಂಧಕಾಸುರಸೂದನಾಯ ನಮಃ, ಓಂ ಗಂಗಾಧರಾಯ ನಮಃ, ಓಂ ಲಲಾಟಾಕ್ಷಾಯ ನಮಃ, ಓಂ ಕಾಲಕಾಲಾಯ ನಮಃ, ಓಂ ಕೃಪಾನಿಧಯೇ ನಮಃ, ಓಂ ಪರಶುಹಸ್ತಾಯ ನಮಃ, ಓಂ ಮೃಗಪಾಣನೇ ನಮಃ, ಓಂ ಜಟಾಧರಾಯ ನಮಃ, ಓಂ ಕೈಲಾಸವಾಸಿನೇ ನಮಃ, ಓಂ ಕವಚಿನೇ ನಮಃ, ಓಂ ಕಠೋರಾಯ ನಮಃ, ಓಂ ತ್ರಿಪುರಾಂತಕಾಯ ನಮಃ, ಓಂ ಶಬಾರುಡಾಯ ನಮಃ, ಓಂ ಭಸ್ಮೋದ್ಧೋಳಿತ ವಿಗ್ರಹಾಯ ನಮಃ, ಓಂ ಸಾಮಪ್ರಿಯಾಯ ನಮಃ, ಓಂ ಸರ್ವಮಯಾಯ ನಮಃ, ಓಂ ತ್ರಿಮೂರ್ತಯೇ ನಮಃ, ಓಂ ಅಜನೀಶ್ವರಾಯ ನಮಃ, ಓಂ ಸರ್ವಜ್ಞಾಯ ನಮಃ, ಓಂ ಪರಮಾತ್ಮನೇ ನಮಃ, ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಓಂ
ಜ್ಯೋತಿ ಬೆಳಗುತ್ತಿದೆ ಮಾತು ಮರಂಗಳಿಂದ ತಪ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ.
ಸರ್, ಅಣ್ಣ, ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಅಣ್ಣ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿಃ ವಿಷೇಮ ದೇವಹಿತಯದಾಯುಃ ದೀರ್ಘಮಾಯುಃ ಸಂತ್ವಾಶಿಂಚಾಮಿರುಷಾ ಪ್ರಜಾಮಾಯತನಂಚ ದೀರ್ಘಮಾಯುಃ.
ತಲೆ ಬಗ್ಸಿ. ದೇವರೇ, ನನ್ನಿಂದ ಬದಲಿಸಲು ಅಸ ಬದಲಿಸುವ ಧೈರ್ಯವನ್ನು ಮತ್ತು ಇವುಗಳೊಳಗಿನ ತಾರತಮ್ಯವನ್ನು.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ತ್ರಿವಿಧ ದಾಸೋಹಿ ಪದ್ಮಭೂಷಣ ಲಿಂಗೈಕ್ಯ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ಬಸವ ಮಾರ್ಗ ಸಂಸ್ಥೆ ಇಡೀ ರಾಜ್ಯದಲ್ಲೇ ಉತ್ಕೃಷ್ಟ ಸಂಸ್ಥೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ನೂರಾರು ಮಂದಿಯ ಪಾಲಿಗೆ ಈ ವ್ಯಸನ ಮುಕ್ತ ಕೇಂದ್ರವನ್ನ ಆರಂಭ ಮಾಡಿ ಬಸವಣ್ಣ ಅವರು ದಾರಿ ದೀಪ ಆಗಿದ್ದಾರೆ ಅಂದ್ರೂ ಕೂಡ ಅದು ಸಾಧನೆ ಮಾಡ್ಬೇಕಾದ್ರೂ ಕುಟುಂಬದವರ ಸಹಕಾರ ಬಹಳ ಮುಖ್ಯವಾಗಿರತ್ತೆ. ಹಾಗೇನೆ ವ್ಯಸನ ಮುಕ್ತ ಸಮಾಜಕ್ಕಾಗಿ ಶ್ರಮಿಸ್ತಾ ಇರುವಂತಹ ಬಸವಣ್ಣ ಅವರಿಗೆ ಬೆನ್ನೆಲುಬಾಗಿ ನಿಂತಿರುವಂತಹ ಸೋನಿ ಕರಿಗೌಡರ ಕುಟುಂಬ ಅಂದ್ರೆ ಬಸವಣ್ಣ ಅವರ ಫ್ಯಾಮಿಲಿ.
ಶ್ರೀ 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 ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಏರ್ಪಡಿಸಿರುವ ಸ್ವಾಗತ. ವಿಜಯವನ್ನ ಸೂಚಿಸಲು ನಾವು ದೀಪವನ್ನ ಬೆಳಗಿಸ್ತೇವೆ. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಾಗುತ್ತದೆ.
ಒಂದು ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮದಲ್ಲಿ ನೀವೆಲ್ಲ ಇವತ್ತು ಆಸೀನರಾಗಿದ್ದೇವೆ. ಈ ಸಂದರ್ಭದಲ್ಲಿ ಒಂದು ನನ್ನ ಜೀವನದಲ್ಲಿ ನಡೆದಂಥ ಒಂದು ಘಟನೆಯನ್ನು ನಿಮ್ಗೆ ಹೇಳಲೇಬೇಕು. ಒಂದು ಎಂಟು ವರ್ಷಗಳ ಹಿಂದೆ ನಾವು ಉತ್ತರಾಖಂಡ ಪ್ರವಾಸಕ್ಕೆ ಹೋಗಿದ್ದು. ನಾವು ಅಲ್ಲಿ ಅನೇಕ ಹರಿದ್ವಾರ, ಋಷಿಕೇಶ್ ಮತ್ತು ಕೇದಾರ ಈ ಥರ ಕೆಲವು ಯಾತ್ರಾ ಸ್ಥಳಗಳಿಗೆ ಭೇಟಿ ಕೊಡಬೇಕು ಅಂತಕ್ಕಂಥ ಒಂದು ಆಶಯವನ್ನು ಇಟ್ಕೊಂಡು ಉತ್ತರಾಖಂಡದ ಸುಮಾರು ಮೂವತ್ತು ದಿವಸಗಳ ಕಾಲ ಪ್ರವಾಸದಲ್ಲಿದ್ದಾಗ ಆದಂಥ ಒಂದು ಅನುಭವ ಅದು. ಕೇದಾರ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಅಲ್ಲೊಂದು ಶ್ರೀನಗರ ಅಂತ ಒಂದು ಡಿಸ್ಟಿಕ್ ಇದೆ, ಅಲ್ಲಿ ಒಂದು ಜಿಲ್ಲೆ ಬರುತ್ತೆ. ಜಮ್ಮು ಕಾಶ್ಮೀರದಲ್ಲ, ಉತ್ತರಾಖಂಡದಲ್ಲಿ ಒಂದು ಶ್ರೀನಗರ ಅಂತಕ್ಕಂಥ ಒಂದು ಜಿಲ್ಲೆ ಇದೆ. ಅಲ್ಲೊಂದು ನಮಗೆ ಬೇಕಾಗಿರುವಂಥ ಒಂದು ಪರಿಕರಗಳನ್ನು ನಾವೆಲ್ಲ ಕೊಂಡ್ಕೊಬೇಕು ಅಂತ ಒಂದು ಯಾವುದೋ ಒಂದು ಚಿಕ್ಕ ಅಂಗಡಿಗೆ ಹೋಗಿದ್ದು ನಾವು. ಗಮನಿಸಬೇಕು, ಒಂದು ಚಿಕ್ಕ ಅಂಗಡಿಯಲ್ಲಿ ನಾವೆಲ್ಲ ಬೇಕಾಗಿರುವಂಥ ಅಗತ್ಯಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ನಾವು ಕೊಂಡ್ಕೊಂಡು ಆತ ಬಹಳ ಕುತೂಹಲದಿಂದ ಕೇಳ್ದ ಆ ಅಂಗಡಿಯ ಮಾಲೀಕ, ನೀವು ಎಲ್ಲಿಂದ ಬಂದಿದ್ದೀರಾ ಅಂತ.
ನಾವು ಕರ್ನಾಟಕದಿಂದ ಬಂದಿದ್ದೀವಿ ಅಂತ ಹೇಳ್ದು. ಕರ್ನಾಟಕದಲ್ಲಿ ಎಲ್ಲಿ ಅಂತ ಕೇಳ್ದು ಕೇಳ್ದಾರು. ನಾವು ಬೆಂಗಳೂರು ಅಂದು ಅವನಿಗೆ ಅರ್ಥ ಆಗಲಿಲ್ಲ. ಒಂದಷ್ಟು ಪಟ್ಟಣಗಳ ಹೆಸರು ಹೇಳ್ದು, ಅವನಿಗೆ ಯಾವುದೂ ಗೊತ್ತಾಗ್ಲಿಲ್ಲ. ಅವನು ಕೊನೆ ಕೇಳಿದ್ದು ಮೈಸೂರಲ್ವಾ ಅಂತ ಕೇಳ್ದ. ಈ ಮೈಸೂರು ಏನಕ್ಕೆ ಫೇಮಸ್ ಗೊತ್ತಾ ಅಂತ ನಮ್ಮನ್ನೇ ಪ್ರಶ್ನೆ ಮಾಡ್ದ. ಏನಕ್ಕೆ ಫೇಮಸ್ ಹೇಳಿ ಅಂತ ಅಂದಾಗ, ಅಲ್ಲಿ ದಸರಾ ಅಂತಕ್ಕಂಥ ನಾಡ ಹಬ್ಬ ಇಡೀ ಜಗತ್ ಪ್ರಸಿದ್ಧವಾಗಿರುವಂಥದ್ದು. ಮೈಸೂರು ದಸರಾಕ್ಕೆ ತುಂಬ ಪ್ರಸಿದ್ಧಿಯಾಗಿರುವಂಥ ಸ್ಥಳ ಅದು ಅಂತಕ್ಕಂಥ ಮಾತನ್ನ ಆತ ಅವತ್ತು ಮೈಸೂರಿನ ಮಹಿಮೆಯನ್ನ ತನ್ನ ಸ್ವತಃ ತನ್ನ ಬಾಯಿಂದ ಹೇಳಿದಾಗ ನಮ್ಮೆಲ್ಲರಿಗೂ ಆಶ್ಚರ್ಯವಾಗಿರುವಂಥದ್ದು. ಇವತ್ತು ನಾವು ಬೆಂಗಳೂರು ವಿಶ್ವಮಾನ್ಯವಾಗಿರುವಂತಹ ಒಂದು ಸಿಟಿ, ಆದರೆ ಧಾರ್ಮಿಕ ಕ್ಷೇತ್ರಕ್ಕೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಅರಮನೆಗಳ ನಾಡು ಯಾವುದಾದ್ರೂ ಇದ್ರೆ ಅದು ಮೈಸೂರು ಅಂತಕ್ಕಂಥದ್ದು. ಇವತ್ತು ಈ ಮೈಸೂರಿನಲ್ಲಿ ನಾವು ನಿಂತ್ಕೊಂಡು ಇಲ್ಲಿ ಮಾತನಾಡೋದೇ ನಮ್ಗೆಲ್ಲರಿಗೂ ಧನ್ಯತಾ ಭಾವವನ್ನು ಉಂಟು ಮಾಡಿದೆ. ನಮಗೆಲ್ಲ ಅನೇಕ ಮಾರ್ಗಗಳು ಗೊತ್ತು ಮೈಸೂರಿನಲ್ಲಿ, ಹೌದಲ್ವಾ? ಅರಮನೆಗೆ ಬೇಕು ಗೊತ್ತಿರುವಂಥ ಮಾರ್ಗ ಇದೆ, ಮೃಗಾಲಯಕ್ಕೆ ಯಾವ ಮಾರ್ಗ ಅಂತ ಗೊತ್ತಿದೆ ನಮಗೆಲ್ಲ, ಕೆ ಆರ್ ಎಸ್ ಡ್ಯಾಮ್ಗೆ ಯಾವ ಮಾರ್ಗದಲ್ಲಿ ಹೋಗ್ಬೇಕು ಅಂತ ಗೊತ್ತಿದೆ, ಎಲ್ಲ ಮಾರ್ಗಗಳ ಪರಿಚಯ ಇದೆ ನಮಗೆ. ಚಾಮುಂಡಿ ಬೆಟ್ಟದ ಮಾರ್ಗದ ಪರಿಚಯ ಇದೆ. ಇವತ್ತು ನಮಗೆ ಒಂದು ಹೊಸ ಮಾರ್ಗದ ಪರಿಚಯ ಯಾವುದು ಅಂದ್ರೆ ಅದು ಬಸವ ಮಾರ್ಗದ ಪರಿಚಯ ಇವತ್ತು ನಮಗೆಲ್ಲ. ಅವ್ರು ಹೇಳಿದ್ರು, ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಬೇಕಾದ್ರೆ ಬಸವ ಮಾರ್ಗ ಅಂತ ಒಂದು ಪದ ನನ್ನ ಆಲೋಚನೆಗೆ ಬಂತು. ಯಾವ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನಾನು ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡದೆ ಗೊತ್ತಿಲ್ಲ, ಆ ಹೆಸರಿನ ಮಹತ್ವ ನನ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ ಅವತ್ತಿನ ಸಂದರ್ಭದಲ್ಲಿ ಅಂತ. ಬಸವ ಮಾರ್ಗ ಅಂತಕ್ಕಂಥ ಆ ಅಕ್ಷರ ಇದೆಯಲ್ಲ, ಅದು ಒಂದು ವಿಶಿಷ್ಟವಾಗಿರುವಂಥ ಪದ. ಅದು ಹನ್ನೆರಡನೇ ಶತಮಾನದಲ್ಲಿ ಒಂದು ವೈಚಾರಿಕ ಕ್ರಾಂತಿಯಾದಂಥ ಒಂದು ಸನ್ನಿವೇಶ, ಇಡೀ ಜಗತ್ತಿನ ದೃಷ್ಟಿಕೋನವನ್ನ ಬದಲಾವಣೆ ಬದಲಾವಣೆಯನ್ನ ಮಾಡಿದಂತಹ ಶತಮಾನ ಅದು ಹನ್ನೆರಡನೇ ಶತಮಾನ. ಅದು ಬಸವ ಮಾರ್ಗ, ಬಸವ ಸಿದ್ಧಾಂತದ ಒಂದು ಮಾರ್ಗ ಅದು. ಬಹುಶಃ ಯಾಕೆ ಈ ಸಂಸ್ಥೆಗೆ ಈ ಹೆಸರನ್ನ ಇಟ್ಟಿದ್ದಾರೆ ಅಂತಂದ್ರೆ ನನಗೆ ಇವತ್ತು ಅನಿಸ್ತು, ಇಲ್ಲಿ ಬಸವ ಮಾರ್ಗ ಅಂತ ಬರುವುದಕ್ಕೆ ಇಲ್ಲಿ ಅನೇಕ ತತ್ವಗಳನ್ನು ನಾನು ಗಮನಿಸ್ತಾ ಇಲ್ಲಿ. ಏನು ಅಂದ್ರೆ, ಕಾಯಕವೇ ಕೈಲಾಸ ಅನ್ನುವಂತಹ ಒಂದು ತತ್ವ, ವಿಶಿಷ್ಟವಾಗಿರ್ತಕ್ಕಂಥ ತತ್ವ ಈ ಬಸವ ಮಾರ್ಗದಲ್ಲಿದೆ. ಅಷ್ಟೇ ಅಲ್ಲ, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ತಾತ್ವಿಕ ಸಿದ್ಧಾಂತವನ್ನ ಇಟ್ಕೊಂಡಂತಹ ಒಂದು ತತ್ವ ಈ ಬಸವ ಮಾರ್ಗದಲ್ಲಿರ್ತಕ್ಕಂಥದ್ದು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಕ್ಕಂಥ ಒಂದು ಮಹತ್ತರವಾಗಿರುವಂಥ ಸಂದೇಶವನ್ನ ಬಿತ್ತುವಂಥ ಕೆಲಸ ಬಸವ ಮಾರ್ಗ ಮಾಡಿಕೊಂಡು ಬರ್ತಾ ಇರುವಂತಹದ್ದು.